ನಾವು 200ಕ್ಕೂ ಹೆಚ್ಚು ವರ್ಷ ಹಳೆಯದಾದಂತಹ ಒಂದು ಐನ್ಮನೆ ಬಂದಳು. ಗುಡ್ಡೆಮನೆ ಐನ್ಮನೆ. ಗುಡ್ಡೆಮನೆ ಅಂತ ಹೇಳ್ಕಕನ ನೆನಪಾದು ಗುಡ್ಡೆಮನೆ ಅಪ್ಪಯ್ಯ ಗೌಡ. ಹಳೆ ಕಂಬಗ ಮತ್ತು ಈ ಹಂಚೆಲ್ಲ ನೋಡ್ಕಕನ ಹಳೆ ಮನೆ ಆತ. ಸೊ ನೋಡಿ, ಈ ರೀತಿ ಆಗ್ಬಿಟ್ಟು. ಬನ್ನಿ, ಒಳಗೋಗಿ ನೋಡೋಣ ಯಾವ ರೀತಿ ಉಟ್ಟುತ್ತ. ಸುಮಾರು 200 ವರ್ಷಗಳ ಹಳೆ ಒಡಿಗತ್ತಿ ಆಗಿದ್ದು ನೋಡ್ತಾ ಇದ್ದಾರೆ. ನೋಡಿ, ಈ ರೀತಿ ಆಗ್ಬಿಟ್ಟು. ಪ್ರಾಣತ್ಯಾಗ ಮಾಡಿದ ಮಹಾವೀರ ಹುತಾತ್ಮ ಕೊಡಗಿನ ಬಲಮುರಿ ಗ್ರಾಮದ ಸುಬೇದಾರ್ ಗುಡ್ಡೆಮನೆ ಅಪ್ಪಯ್ಯ ಗೌಡ.
ನಾವು ಕನ್ನಡಿಗರಲ್ಲವೋ, ವಿಶಾಲ ಹೃದಯದವರು.
ಹಾಯ್, ಹಲೋ, ನಮಸ್ಕಾರ ಎಲ್ಲಕ್ಕೆ. ನಾನು ನಿಮ್ಮ ಅರೆ ಭಾಷೆ ಹೈದ ವಿನಯ್ ದೇರಜ ಮಾತಾಡ್ತಿರೋದು. ಸೊ ನಾವೀಗ ಬಲಮುರಿ ಅನ್ನುವಂಥ ಪ್ಲೇಸ್ಗಳು ಇಲ್ಲಿಗೆ ಯಾಕೆ ಬಂದತ್ತ ಅಂತ ಯೋಚನೆ ಮಾಡ್ತಾಳಾರೆ. ಸೊ ಬನ್ನಿ, ನಾವು 200ಕ್ಕೂ ಹೆಚ್ಚು ವರ್ಷ ಹಳೆಯದಾದಂಥ ಒಂದು ಐನ್ಮನೆ ಬಂದಳು. ಗುಡ್ಡೆಮನೆ ಐನ್ಮನೆ. ಗುಡ್ಡೆಮನೆ ಅಂತ ಹೇಳ್ಕಕನ ನೆನಪಾದು ಗುಡ್ಡೆಮನೆ ಅಪ್ಪಯ್ಯ ಗೌಡ ಅವು ಜನಿಸಿದಂತಹ ಒಂದು ಊರು. ಸೊ ಬನ್ನಿ, ಈ ಮನೆನ ನೋಡ್ಕೊಂಡು ಬರೋಣ ಫಸ್ಟು ಯಾವ ರೀತಿ ಹುಟ್ಟುತ್ತಾ. ನಿಮಗೆ ಈ ಮನೆ ನೋಡ್ತಾ ಇದ್ದಂಗೆ ಗೊತ್ತಾದೆ, ಹಳೆ ಕಂಬಗ ಮತ್ತು ಈ ಹಂಚೆಲ್ಲ ನೋಡ್ಕಕನ ಹಳೆ ಮನೆ ಆತ. ಸೊ ನೋಡಿ, ಈ ರೀತಿ ಆಗ್ಬಿಟ್ಟು. ಬನ್ನಿ, ಒಳಗೋಗಿ ನೋಡೋಣ ಯಾವ ರೀತಿ ಹುಟ್ಟುತ್ತಾ. ಒಳಗಡೆ ಬರ್ತಿದ್ದಂಗೆ ಎದುರುಗಡೆ ದೇವ್ರ ಫೋಟೋ ಕಾಣ್ತಾಳ ನೋಡಿ. ಸೊ ಇಲ್ಲೇ ಭಾಗದ ಲೆಫ್ಟಿಗೆ ನೋಡ್ರೆ ಒಂದು ಫೋಟೋ ಕಾಣ್ತಾ ಉಂಟು. ಗುಡ್ಡೆಮನೆ ಅಪ್ಪಯ್ಯಗೌಡ ಇವರ ಪ್ರತಿಮೆ ಇರುವಂತಹ ಒಂದು ಫೋಟೋ. ಇದು ಮಡಿಕೇರಿ ಸುದರ್ಶನ ಸರ್ಕಲ್ ಉಂಟು ನೋಡ್ರೆ. ಹಾಗೆ ಈ ಕಡೆ ಇನ್ನೊಂದು ಫೋಟೋ ಕೂಡ ಉಂಟು. ಪ್ರತಿ ವರ್ಷ ಪುಷ್ಪ ನಮನ ಕೂಡ ಮಾಡುವೆ, ಅದರದ್ದು ಫೋಟೋ ಅಂತ ಈ ರೀತಿ ಆಗ್ಬಿಟ್ಟು. ಬನ್ನಿ, ಒಳಗಡೆ ನೋಡೋಣ ಯಾವ ರೀತಿ ಹುಟ್ಟುತ್ತಾ. ಒಳಗಡೆ ನೋಡ್ತಿದ್ದಂಗೆ ಗುಡ್ಡಮನೆ ಅಪ್ಪಯ್ಯಗೌಡ ಅವು ಯೂಸ್ ಮಾಡಿದಂತಹ ಒಡಿಕತ್ತಿ. ನೀವು ನೋಡ್ತಾ ಇದ್ರೆ ಇದು ಅಪ್ಪಯ್ಯಗೌಡ ಯೂಸ್ ಮಾಡಿದಂತಹ ಒಡಿಕತ್ತಿ. ಇದು ನೋಡ್ರೆ ಸುಮಾರು 200 ವರ್ಷಗಳ ಹಳೆ ಒಡಿಕತ್ತಿ ಆಗಿತ್ತು. ನೋಡ್ತಾ ಇದ್ರೆ ನೋಡಿ, ಈ ರೀತಿ ಆಗ್ಬಿಟ್ಟು ಒಡಿಕತ್ತಿ. ಈ ಕತ್ತಿನ ನೋಡ್ಕಕನ ನಮಗೆ ಅವರ ಸಾಹಸ ಹೋರಾಟ ಎಲ್ಲ ನೆನಪಿಗೆ ಬಂದದೆ.
ಭಾರತ ದೇಶಕ್ಕೆ ಸ್ವಾತಂತ್ರ್ಯ ನೀಡಲು ಬ್ರಿಟಿಷರ ವಿರುದ್ಧ ಸೇನೆ ಕಟ್ಟಿ ಹೋರಾಡಿದ ಕೊನೆಯ ಬ್ರಿಟಿಷರ ಗಲ್ಲುಗಂಬದಲ್ಲಿ ತಾರೀಕು 31-10-1837ರಂದು ಪ್ರಾಣತ್ಯಾಗ ಮಾಡಿದ ಮಹಾವೀರ ಹುತಾತ್ಮ ಕೊಡಗಿನ ಬಲಮುರಿ ಗ್ರಾಮದ ಸುಬೇದಾರ್ ಗುಡ್ಡೆಮನೆ ಅಪ್ಪಯ್ಯಗೌಡ 1792ರಲ್ಲಿ ಜನಿಸಿ 1837ರಲ್ಲಿ ಮರಣ ಹೊಂದಿದರು. ಗಲ್ಲಿಗೇರಿಸಿದ ಕಾರಣ ಬ್ರಿಟಿಷರ ಕಾಲದಲ್ಲಿ. ಸೊ ನೋಡಿ, ಈ ರೀತಿಯಾಗುಟ್ಟು ಮನೆ, ಗುಡ್ಡೆ ಮನೆ, ಐನ್ ಮನೆ. ಸೊ ನೋಡೋಣ ಅಟ್ಟ ಯಾವ ರೀತಿ ಇಟ್ಟದ. ಮೇಲ್ಗಡೆ ಫುಲ್ ಮಣ್ಣು ಹಾಕಿಬಿಟ್ಟು ಈ ರೀತಿಯಾಗಿ ಮಾಡ್ಯಾರ ನೋಡಿ. ಸಾಮಾನ್ಯವಾಗಿ ಎಲ್ಲರೂ ದೊಡ್ಡ ಮನೆ ಇದೇ ಥರ ಇದ್ದದೆ. ಮೇಲ್ಗಡೆ ಹತ್ತಿ ನೋಡ್ರಿ, ಹಳೇ ಕಂಬಗ, ಹಳೇ ಮನೆ, ಹಳೇ ಹಂಚು ನೋಡ್ತಾ ಇದ್ರೆ ಹಳೆ ಕಿಟಕಿಗ ನೋಡಿ ಕಾಣ್ತುಂಟು. ಹಳೆ ಮರದ ಚೇರ್ ಕೂಡ ಇಟ್ಟು ನೋಡಿ ಇಲ್ಲಿ. ಗುಡ್ಡೆಮನೆ ಅಪ್ಪಯ್ಯಗೌಡ ಇವು 1792ರಲ್ಲಿ ಕೊಡಗು ಜಿಲ್ಲೆಯ ಬಲಮುರಿ ಅನ್ನುವಂಥ ಗ್ರಾಮದಲ್ಲಿ ಜನಿಸಿದವು. ಇವರ ತಂದೆ ಹೆಸರು ಗುಡ್ಡೆಮನೆ ಸುಬ್ಬಯ್ಯ ಗೌಡ. ಇವರು ಕೊಡಗು ಜಿಲ್ಲೆಯ ಕೊನೆಯ ರಾಜರಾದ ಚಿಕ್ಕವೀರ ರಾಜೇಂದ್ರ ಅವರ ಕಾಲಲ್ಲಿ ಸುಬೇದಾರ್ ಆಗಿ ಕೆಲಸ ನಿರ್ವಹಿಸ್ತಾ ಇದ್ದು, 1834ರಲ್ಲಿ ಕೊಡಗು ಜಿಲ್ಲೆಯಲ್ಲಿ ಕೊನೆಯ ರಾಜರಾದ ಚಿಕ್ಕವೀರ ರಾಜೇಂದ್ರನ ಅಧಿಕಾರದಿಂದ ಕೆಳಗಿಳಿಸುವ ಮೂಲಕ ಬ್ರಿಟಿಷರು ಕೊಡಗು ಜಿಲ್ಲೆನ ತಮ್ಮ ವಶಕ್ಕೆ ಪಡ್ಕೊಂಡು, ಆ ಬ್ರಿಟಿಷರ ತೆರಿಗೆ ನೀತಿನ ವಿರೋಧಿಸಿ ಅಪ್ಪಯ್ಯ ಗೌಡ ಇವು 1837ರಲ್ಲಿ ಸ್ವಂತ ಸೇನೆಯನ್ನು ಸಂಘಟಿಸಿ ಅಮರ ಸುಳ್ಯ ಅನ್ನುವಂಥ ಒಂದು ಹೋರಾಟನ ಪ್ರಾರಂಭಿಸಿದರು. ಬ್ರಿಟಿಷರ ವಿರುದ್ಧ ಧೈರ್ಯದಿಂದ ಹೋರಾಡಿ ಮಂಗಳೂರಿನ ಬಾವುಟಗುಡ್ಡೆಯಲ್ಲಿ ಸ್ವದೇಶಿ ಧ್ವಜವನ್ನು ಹಾರಿಸಿದ 13 ದಿನಗಳ ಕಾಲ. ಕೊನೆಗೆ 31 ಅಕ್ಟೋಬರ್ 1832ರಲ್ಲಿ ಮೋಸದಿಂದ ಬ್ರಿಟಿಷರು ಅಪ್ಪಯ್ಯ ಗೌಡ ಅವ್ರನ್ನ ಬಂಧಿಸಿ ಮಡಿಕೇರಿ ಕೋಟೆ ಹತ್ರ ಜನರ ಮುಂದೆ ಗಲ್ಲಿಗೇರಿಸಿದಂಥ ಒಂದು ಘಟನೆ ನಡೆದಿದ್ದು. ಇವರ ಧೈರ್ಯ ಮತ್ತು ದೇಶಭಕ್ತಿಗೆ ಪ್ರತೀಕವಾಗಿ ಸುದರ್ಶನ್ ಸರ್ಕಲ್ಲಿ ಅವ್ರದ್ದು ಪ್ರತಿಮೆ ಕೂಡ ಉಂಟು. ಹೋದರೆ ಮಡಿಕೇರಿ ಸುದರ್ಶನ್ ಸರ್ಕಲ್ಲಿ ನೋಡೋಕ್ಕೆ. ಇದಿಷ್ಟು ಈ ಒಂದು ಗುಡ್ಡೆಮನೆ ಅಪ್ಪಯ್ಯ ಗೌಡ ಅವರ ಕತೆ. ಸೊ ಈ ರೀತಿ ಆಗ್ಬಿಟ್ಟು.